ಸರ್ ಯಾವಾಗ ಸರ್ ಹೋಗಿದ್ದೆ ಚಿಕ್ಕ ತಿರುಪತಿಗೆ?
76ನೇ ಇಸ್ವಿ ಮಾರ್ಚು 29ನೇ ತಾರೀಕು ಹೋಗಿದ್ದೆ.
ಹಾಂ, ಸೊ ಅಲ್ಲಿಗೆ 76 ಅಂದರೆ ಆಲ್ಮೋಸ್ಟ್ 50 years back.
50 ಇಯರ್ಸ್ಗೆ ಹೊಂಟಾಯ್ತು ಅದಕ್ಕೆ.
50 years back. ಚೆನ್ನಾಗಿ ಕಾಣಿಸುತ್ತೆ ಎರಡು ಗೋಪುರನೂ, ಆ ಗೋಪುರ, ಈ ಗೋಪುರ ಮತ್ತು ಗರ್ಭಗುಡಿ ಗೋಪುರ. ತೀರಾ ಹಳೇದೆ.
29ನೇ ತಾರೀಕು 28ಕ್ಕೆ ಅಪಾಯಿಂಟ್ಮೆಂಟ್ ಆಗಿತ್ತು.
ಹೆಂಗ್ ಡೇಟ್ ಎಲ್ಲ ಹೆಂಗ್ ನೆನ್ಪಿಟ್ಕೊಂಡಿದ್ದೀರಿ? ನೋಡಿ ಇಲ್ಲಿದೆ ಆ್ಯಕ್ಚುಲಿ ಮಹಾದ್ವಾರ.
MSRTC ಇದ್ದಿದ್ದಾಗ, KSRTC ಅಲ್ಲ, ಮೈಸೂರು ಸ್ಟೇಟ್ ಟ್ರಾನ್ಸ್ಪೋರ್ಟ್ ಸರ್ವಿಸ್.
MSRTC ಅಂದರೆ ಓಹ್, MSRTC. ಈಗ KSRTC Karnataka ಆಗಿರೋ. ಸ್ನೇಹಿತರೆ, ನಮ್ಮ ಪ್ರಯಾಣ ತಿರುಪತಿ ಕಡೆಗೆ. ತಿರುಪತಿಲಿ ನಾಳೆ ದರ್ಶನ ಇದೆ. ನಾವು ಹೊರಟಿರೋದು ಭಾನುವಾರ. ಸೊ ತಿರುಪತಿಗೆ ಹೋಗ್ತಾ ಏನೆಲ್ಲ ಜಾಗಗಳನ್ನ ನೋಡ್ಬೋದು, ಏನೆಲ್ಲ ಪ್ಲೇಸಸ್ನ ಮಿಸ್ ಮಾಡದೆ ಕವರ್ ಮಾಡಬೇಕಾಗತ್ತೆ. ಆ್ಯಕ್ಚುಲಿ ತಿರುಪತಿಗೆ ಹೋಗಬೇಕಾದ್ರೆ ಒಂದು ಪದ್ಧತಿ ಇದೆ. ಮುಳ್ಬಾಗ್ಲಲ್ಲಿರ್ತಕ್ಕಂಥ ಆಂಜನೇಯನ ದರ್ಶನ ಮಾಡಿ ಹೋಗಬೇಕು ಅನ್ನೋದೊಂದು ವಾಡಿಕೆ. ಅದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಸೊ ಇವಾಗೆಲ್ಲ ಹಾಗೆ ಹೊರಟೋಗ್ಬಿಡ್ತಾರೆ. ನಾನು ಕನಕಪುರದಿಂದ ಹೊರಟಿರೋದ್ರಿಂದ ನಾನು ಬೆಂಗಳೂರು ಮಾರ್ಗವಾಗಿ ಹೋಗ್ತಾ ಇಲ್ಲ, ಹಾರೋಹಳ್ಳಿ ಆಯಿತು, ಈಗ ಆನೇಕಲ್ ಮಾರ್ಗದಲ್ಲಿ ಹೋಗ್ತಾ ಇದ್ದೀನಿ. ಇಲ್ಲಿ ನಿಮಗೆ ಒಂದು ಫಾರೆಸ್ಟ್ ಏರಿಯಾ ಸಿಗತ್ತೆ, ಒಂದು ತಟ್ಟೆಕೆರೆ ಅಂತ ಸಿಗತ್ತೆ. ಆ ತಟ್ಟೆಕೆರೆ ಆದಮೇಲೆ ಒಂದು ಫಾರೆಸ್ಟ್ ಏರಿಯಾ ಸಿಗತ್ತೆ. ಬಹಳ ಚೆನ್ನಾಗಿರುತ್ತೆ ಅದೊಂದು ಜರ್ನಿ ಮಾಡೋದಕ್ಕೆ. ಒಂದು ನನ್ನ ಪ್ರಕಾರ ಒಂದು 7-8 ಕಿಲೋಮೀಟರ್ ರೇಂಜ್ ಅದು. ಸೊ ಬನ್ನಿ, ಇದೆಲ್ಲ ಶುರು ಮಾಡೋದಕ್ಕೆ ಮುಂಚೆ ನಿಮಗೆ ಯಾವ್ಯಾವ ಪ್ಲೇಸಸ್ನ ಕವರ್ ಮಾಡ್ತೀನಿ ಅಂತ ಹೇಳೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ Travelling Trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನೀವೇನಾದರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಾನು ನಿಮ್ಮ ಅರುಣ್, Travelling Trucker. ತಿರುಪತಿಗೆ ನನ್ನ ಜೊತೆ ಬರ್ತಾ ಇದ್ದಾರೆ ಇವತ್ತು ಆ್ಯಸ್ ಯೂಶುವಲ್ ನಮ್ಮ ಕ್ಯಾಮ್ರಾಮನ್ನು. ಹಾಗೆ ಇಲ್ಲಿ ಹಿಂದೆ ನಮ್ಮ ಅತ್ತೆ ಮಾವ ಕೂತಿದ್ದಾರೆ. ಸೊ ಅವ್ರನ್ನೂ ಕರ್ಕೊಂಡು ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ, ಮನೆ ದೇವ್ರ ದರ್ಶನಕ್ಕೆ ಹೊರಟಿರೋವಂಥದ್ದು. ಸೊ ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡೋಣ. ಇನ್ನೇನು ತಟ್ಟೆಕೆರೆ ಬಂತು. ತಟ್ಟೆಕೆರೆ ಆದಮೇಲೆ ಒಂದು ಫಾರೆಸ್ಟ್ ರೇಂಜ್ ಸಿಗತ್ತೆ. ಪ್ರತಿಯೊಂದು ತೋರಿಸ್ತಾ ಮುಂದೆ ಸಾಕ್ತೀನಿ. ಆನೆಕಲ್ಲು, ಆನೆಕಲ್ಲು ಆದಮೇಲೆ ಅತ್ತಿಬೆಲೆ, ಅತ್ತಿಬೆಲೆ ಆದಮೇಲೆ ಸರ್ಜಾಪುರ, ಸರ್ಜಾಪುರ ಆದಮೇಲೆ ಚಿಕ್ಕ ತಿರುಪತಿ, ಚಿಕ್ಕ ತಿರುಪತಿ ದರ್ಶನ ಮಾಡಿ then ಮುಳ್ಬಾಗ್ಲಿಗೆ ಹೋಗುವಂಥದ್ದು. ಬನ್ನಿ ನನ್ನ ಜೊತೆ ಜಾಯ್ನ್ ಆಗಿ. ಸ್ನೇಹಿತರೆ, ತಟ್ಟೆಕೆರೆ ಬಂತು. ಈ ತಟ್ಟೆಕೆರೆ ಆದಮೇಲೆ ಫಾರೆಸ್ಟ್ ರೇಂಜ್ ಸಿಗುವಂಥದ್ದು. ಒಂಥರ ಸಖತ್ತಾಗಿದೆ ಅದು ಫಾರೆಸ್ಟ್ ರೇಂಜು. ಯಾರೋ ಕ್ಯಾಟರ್ಪಿಲ್ಲರಲ್ಲಿ ಕೋತಿ ಗುಡಿಸ್ತಾ ಇರಬೇಕು.
ನೋಡಿ, ಇಲ್ಲಿಂದ ಶುರುವಾಗತ್ತೆ ಅದು ಫಾರೆಸ್ಟ್ ರೇಂಜ್. ಅದು ಬೋರ್ಡ್ ಹಾಕಿದ್ದಾರೆ ಇಲ್ಲಿ. ಮೊದಲೆಲ್ಲ ರೋಡ್ ತುಂಬ ಅಧ್ವಾನ ಆಗಿತ್ತು, ಈಗ ರೋಡ್ ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ, ಹೊಸದಾಗಿ ಮಾಡಿದ್ದಾರೆ. ಮೇಲೊಂದು ದೇವಸ್ಥಾನ ಇದೆ ಕಣ, ಅಲ್ಲಿ ಒಂದ್ಸಾರಿ ಹೋಗ್ಬೇಕು ಮೇಲೆ. ನೋಡಿ, ಇಲ್ಲಿ ಬೋರ್ಡ್ ಇದೆ, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಆನೆಕಲ್ಲು ವನ್ಯಜೀವಿ ವಲಯಕ್ಕೆ ಸ್ವಾಗತ. ಆನಿಮಲ್ ಕ್ರಾಸಿಂಗ್ ಇದೆ ಇಲ್ಲಿ. ಆ್ಯಕ್ಚುಲಿ ಒಂದು ಹಳ್ಳಿ ಇದೆ ಇಲ್ಲಿ ಪಕ್ಕದಲ್ಲೇ ಒಳಗಡೆ, ಎಲಿಫೆಂಟ್ ಕ್ರಾಸಿಂಗ್ ಸಿಗ್ನಲ್. ಮುಂಚೆ ಎಲ್ಲ ಬಿಡೋರು ಆರಾಮಾಗೆ, ಈಗ ಕರಡಿಕಲ್ ಮಹದೇಶ್ವರ ಆನೆಯ ಮೊಗಸಾಲೆ. ನೋಡಿ ಇಲ್ಲೆಲ್ಲ, ನೋಡಿ ಇಲ್ಲಿ ಇದೆಲ್ಲ ಗೇಮ್ ರೋಡ್ ಮಾಡಿಬಿಟ್ಟಿದ್ದಾರೆ. ತಟ್ಟೆಕೆರೆ ಕಣಿವೆ ಅದೇನೋ ದೇವಸ್ಥಾನ ಇದೆ. ಮಳೆಗಾಲದಲ್ಲಿ ಬಂದ್ಬಿಟ್ರಂತೂ ಸೂಪರ್ ಆಗಿರತ್ತೆ ಈ ರೋಡು ಟ್ರಾವೆಲ್ ಮಾಡೋದಕ್ಕೆ, ರಿಲ್ಯಾಕ್ಸ್ ಆಗಿ. ಫಸ್ಟೆಲ್ಲ ನಾವು ಚಿಕ್ಕ ಹುಡುಗರಲ್ಲಿ ಅಂದರೆ ಮೀನ್ಸ್ ಕಾಲೇಜ್ ಡೇಸಲ್ಲಿ, ಹೈಸ್ಕೂಲ್ ಡೇಸಲ್ಲಿ ಈ ರೋಡಲ್ಲಿ ಟ್ರಾವೆಲ್ ಮಾಡೋಕ್ಕೆ ಹೆದರೋರು, ಆನೆಗಳು ಬಂದ್ಬಿಡತ್ತೆ ಒಂದು 6, 6:30 ಆದಮೇಲೆ ದಾರಿಗೇನೆ ಅಂತ. ಈಗ ಎಲ್ಲ ಎಲೆಕ್ಟ್ರಿಕ್ ಫೆನ್ಸಿಂಗ್ ಮಾಡಿದಾರೆ ಒಂದಷ್ಟು. ಬರ್ತವೆ, ಇವಾಗೂ ಬರ್ತವೆ, ಬಟ್ ಅವಾಗ ಸಿಕ್ಕಾಪಟ್ಟೆ ಬರೋದು ಆನೆಗಳು ದಾರಿಗೇನೆ. ಈ ಡೌನ್ ಅಂತೂ ಅದು ಎಷ್ಟೋ ವರ್ಷಗಳು ಟಾರ್ ಹಾಕದೆ ಹೆಂಗಿತ್ತು ಈ ಡೌನು ಅಂತ ಹೇಳಿದ್ರೆ ನೋಡೋಕ್ಕೆ ಆಗ್ತಾ ಇರಲಿಲ್ಲ, ನೋಡೋದೇನು ಓಡಾಡೋಕ್ಕೂ ಆಗ್ತಾ ಇರಲಿಲ್ಲ.
ಎಲ್ಲಿರೋದು
ಏನಾದರೂ ಲೋಡ್ ಗಾಡಿಗಳು ಬಂದ್ಬಿಟ್ರೆ ಪೂರ್ತಿ ಅಧ್ವಾನ ಆಗ್ಬಿಡೋದು. ನೋಡಿ, ಇಲ್ಲಿಗೆ ಎಂಡಾಗತ್ತೆ ಆನೇಕಲ್ ವನ್ಯಜೀವಿ ವಲಯ. ವಂದನೆಗಳು, ಮಹದೇಶ್ವರ ಸ್ಟೇಟ್ ಫಾರೆಸ್ಟ್. ಇಲ್ಲೊಂದು ಹಳ್ಳ ಹರಿಯುತ್ತೆ ಸ್ನೇಹಿತರೆ, ಭಾಳ ಸಖತ್ತಾಗಿರುತ್ತೆ. ಎಲ್ಲ ಹೊಂಗೆ ಮರ, ಹೊಂಗೆ ಮರದ ನೆರಳು. ನೋಡಿ, ಆ ಹುಡುಗ ಹೋಗ್ತಾ ಇರೋದು. ಇಲ್ಲೆಲ್ಲ ಫೆನ್ಸಿಂಗ್ ಹಾಕ್ಬಿಟ್ಟವ್ರೆ. ಇದು ಯಾವುದೋ ಒಂದು ಊರಿಗೆ ಹೋಗುತ್ತೆ ಇಲ್ಲಿಗೆ. ನೋಡಿ, ಇಲ್ಲಿ TT ಎಲ್ಲ ತೊಳಿತಾ ಇದಾರೆ, TT auto ಎಲ್ಲ ಚೆನ್ನಾಗಿರತ್ತೆ ಇದೊಂದು ಪ್ಲೇಸ್. ಸ್ನೇಹಿತರೆ, ಈ ಟ್ರಿಪ್ಪಲ್ಲಿ ಆ್ಯಕ್ಚುಲಿ ನಾವೇ ಫುಡ್ ಪ್ರಿಪೇರ್ ಮಾಡ್ಕೊಳ್ಳುವಂಥದ್ದು. ಪ್ರತಿಯೊಂದು ಆ್ಯಸ್ ಯೂಶುವಲ್ ಎಲ್ಲ ಕುಕ್ಕಿಂಗ್ ಐಟಮ್ಸ್ ಇದೆ, ಸ್ಟವ್ ಇದೆ.
ಅದರಲ್ಲೂ ಮಾವನವ್ರಿಗೆ ಸ್ಪೆಷಲ್ ಫುಡ್ ಪ್ರಿಪೇರ್ ಮಾಡೋಕ್ಕೋಸ್ಕರ ಸ್ಟವ್ ತಂದಿದ್ದು ಇದೇನು ಶಾರ್ಟ್ ಟ್ರಿಪ್ಗೆ. ಹೇಳಿ ಸರ್, ಯಾವಾಗ ಸರ್ ಹೋಗಿದ್ದು ಚಿಕ್ಕ ತಿರುಪತಿಗೆ?
76ನೇ ಇಸ್ವಿ ಮಾರ್ಚು 29ನೇ ತಾರೀಕು ಹೋಗಿದ್ದೆ.
ಹಾಂ, 79ನೇ?
76ನೇ ಇಸ್ವಿ
ಓಹೋ, ನಾನು ಹುಟ್ಟಕ್ಕಿಂತ ಮುಂಚೆ. ಹಾಂ,
ಮಾರ್ಚಿ 29ನೇ ತಾರೀಕು, 28ಕ್ಕೆ ಅಪಾಯಿಂಟ್ಮೆಂಟ್ ಆಗಿತ್ತು.
ಹೆಂಗ್ ಡೇಟ್ ಎಲ್ಲ ಹೆಂಗ್ ನೆನ್ಪಿಟ್ಕೊಂಡಿದ್ದೀರಿ? ಅಪಾಯಿಂಟ್ಮೆಂಟ್ ಆದಮೇಲೆ ನೆಕ್ಸ್ಟ್ ಟ್ರಿಪ್ ಅದೇನಾ?
ಅದೇನೆ ಹೊಸಳ್ಳಿ ಚಿಕ್ಕ ತಿರುಪತಿ ಅಂತ ಬೆಂಗಳೂರಿನಿಂದ.
ಓಕೆ, ಅದೇನು KSRTCನ ಅವಾಗ?
ಹಾಂ, ಅದೇ. ಹ್ಞೂ, ಇಲ್ಲ ಇಲ್ಲ, KSRTC ಎಲ್ಲ.
BMTC ಇರಲಿಲ್ಲ. ಓಕೆ ಓಕೆ, ಅವಾಗ ಹೋಗಿದ್ರಿ.
ಹ್ಞೂ, MSRTC ಇದ್ದಿದ್ದಾಗ, KSRTC ಅಲ್ಲ, Mysuru state transport service.
MSRTC ಅಂದರೆ? ಓಹೋ, MSRTC. ಈಗ KSRTC Karnataka ಆಗಿರೋ ಅಂತ.
ಹ್ಞೂ, ಆಮೇಲೆ ಆಮೇಲೆ ಅದು
ಓಕೆ ಓಕೆ ಓಕೆ. ಸೊ ಅಲ್ಲಿಗೆ 76 ಅಂದರೆ ಆಲ್ಮೋಸ್ಟ್ 50 years back.
ನಮ್ಮದೆಲ್ಲ 50 ಇಯರ್ಸ್ಗೆ ಹೊಂಟಾಯ್ತು. ಅದಕ್ಕೆ
50 years back ನೀವು ಚಿಕ್ಕ ತಿರುಪತಿ ಯಾತ್ರೆ ಮಾಡಿದ್ದು ಕಂಡಕ್ಟರ್ ಆಗಿ.
ಯಾತ್ರೆ ಅಂದರೆ ಕಂಡಕ್ಟ್ರಾಗಿ. ಹಾಂ, ಹೊಸಳ್ಳಿ ಚಿಕ್ಕ ತಿರುಪತಿ ಇದ್ದೆ.
ಅದು ಬಿಟ್ರೆ ಇದೇನೇನಾ? ಅಲ್ಲ, ಅದು ಬಿಟ್ರೆ ಇದೇನಾ?
ಏನು ಈಗ ಹೋಗ್ತಾ ಇರೋದು 50 ಇಯರ್ಸ್.
ಇದೇನಾ ಎರಡನೇ ಸಾರಿ 50 years after 50 years.
ಹಾಂ ಹಾಂ, ಇದೆ. ಹಾಂ,
ನೀವೆಷ್ಟೋ ಜಾಗಗಳೆಲ್ಲ ನಮ್ಮ ಜೊತೆ 50 ಇಯರ್ಸ್ ಆದಮೇಲೆ ನೋಡ್ತಾ ಇರೋದು.
ಅದೇ ಅದೇ ಆಗಿರೋದು.
ಮಗಳಿಗೆ thanks ಹೇಳ್ಬೇಕು ನೀವು.
ಹಾಂ, ಕರ್ಕೊಂಡು ಹೋಗ್ತಾಳೆ ಅಂತ. 35 ಪೈಸಾ ಒಂದು ಟಿಕೆಟ್ ಇದ್ದದ್ದು ಒಂದು ಸ್ಟೇಜ್ಗೆ, 5 ಪೈಸಾ ಒಂದು ಸ್ಟೇಜ್ಗೆ.
30 ಒಂದು ಸ್ಟೇಜ್ಗೆ.
ಹಾಂ, ಬೆಂಗಳೂರು ಟು ಕನಕಪುರ 3 ರೂಪಾಯಿ 15 ಪೈಸಾ ಇತ್ತು.
ಓಕೆ. ಹಾಂ, 76ರಲ್ಲ
76ರಲ್ಲಿ 78 ಗಂಟ್ಲು ಇತ್ತು.
3 ರೂಪಾಯಿ 15 ಪೈಸಾ
ಹಾಂ, ಕನಕಪುರ ಬೆಂಗಳೂರು.
ಟಿಕೆಟು.
ಹಾಂ, ಟಿಕೆಟು.
ಓಕೆ,
ಮಹದೇಶ್ವರನ ಬೆಟ್ಟ ಬೆಂಗಳೂರು 10 ರೂಪಾಯಿ ಇತ್ತು.
ಓಹೋ, ಓಕೆ.
ಹಾಂ, ಕನಕಪುರ ಮೈಸೂರು 6.25 ರೂಪಾಯಿ ಇತ್ತು. ಆ ಕಾಲ.
ಒಟ್ನಲ್ಲಿ ಇದೆಲ್ಲ ನೀವು ಡ್ಯೂಟಿಗೆ ಸೇರಿದಾಗ
ಹ್ಞೂ, ಅಷ್ಟೇ ಇದ್ದದ್ದು.
ಏನ್ ಹಂಗಾರ ಅವಾಗ?
ನಾನೇ ಟಿಕೆಟ್ ಕೊಡೋನಲ್ಲ.
ಅವಾಗ 10 ಪೈಸಾ 20 ಪೈಸಾ ಟಿಕೆಟ್ ನಾವು ಇದ್ವು ಹಂಗಾರ?
10 ಪೈಸಾ 20 ಪೈಸಾ ಇಲ್ಲ, ಸ್ಟಾರ್ಟಿಂಗ್ 35 ಪೈಸಾ.
ಸ್ಟಾರ್ಟಿಂಗ್ 35 ಪೈಸಾ ಟಿಕೆಟು.
ಹ್ಞೂ, 10 ಪೈಸಾ 5 ಪೈಸಾ ಅಂದರೆ ಇವಕ್ಕೆ ಕಾಂಬಿನೇಷನ್ ಕೊಡೋಕ್ಕಿರುವ ಅವ್ರ ಲೆಕ್ಕಕ್ಕೆ. ಈಗ 10 ಪೈಸಾ ಕಮ್ಮಿ ಇತ್ತು.
ಹಂಗಾರೆ ನಿಮ್ಗೆ ಬ್ಯಾಗ್ ತುಂಬ ಬರೀ ಚಿಲ್ಡ್ರನೇ,
ಚಿಲ್ಲರೆ ಅಂದರೆ ಬರೀ ನಾಲ್ಕಾಣಿ ಕೈ ಹೊಡ್ತಿದ್ದು.
ಅಂದ್ರೆ ನೋಟುಗಳು ಇರ್ಲಿಲ್ಲಲ್ಲ ಅವಾಗ ಜಾಸ್ತಿ.
ನೋಟು ಕಮ್ಮಿ,
ಹಾ, ಅಲ್ಲ ಇವಾಗೆಲ್ಲ ಬರೀ ಹಿಂಗೆ ಚೇಂಜ್ ಚೇಂಜ್ ಅಂದ್ರೆ 3.25 ರೂಪಾಯಿ ಅಂದ್ರೆ ಅವರು 1 ರೂಪಾಯಿ 2 ರೂಪಾಯಿ ನೋಟ್ ಇದ್ವಲ್ಲ, 1 ರೂಪಾಯಿ 2 ರೂಪಾಯಿ 5 ರೂಪಾಯಿ.
3.15 ಪೈಸಾ. ಹಾಂ, 1957ನೇ ಇಸ್ವಿಲಿ ನ್ಯಾಯ ಪೈಸಾ ಬಂದದ್ದಾಗ. ಅದಕ್ಕೆ ಮೊದಲೆಲ್ಲ ಚಿಲ್ಲರೆ ಕಾಸೇ ಇದ್ದದ್ದು.
ಹಾ, ಓಕೆ ಓಕೆ.
3 ಕಾಸು, 6 ಕಾಸು, ಹಾಂ, 1 ಆಣಿ, 2 ಆಣಿ, 4 ಆಣಿ, 8 ಆಣಿ ಎಲ್ಲ ಆಣಿಗಳ ಲೆಕ್ಕನೇ.
ಹಾಂ, ಹಾಂ,
1 ರೂಪಾಯಿಗೆ 16 ಆಣಿ ಇತ್ತಾಗ.
1 ರೂಪಾಯಿಗೆ 16 ಆಣಿ.
16 ಆಣಿ.
ಆ ಒಂದೊಂದು ಆಣಿ ಕಾಯಿನ್ ಇದ್ವಾ?
ಹ್ಞೂ, ಒಂದು ಆಣಿಗೆ 12 ಕಾಸು.
ಓ, ಅದು ಬೇರೆ ಐತ ಕಾಸು.
ಹ್ಞೂ ಹ್ಞೂ, ಅವು ಏನು ತಾಮ್ರದ ಕಾಸು, ಅವನ್ನೆಲ್ಲ ಚಲಾವಣೆ.
12 12 12 ಕಾಸು ಸೇರಿದ್ರೆ ಒಂದು ಆಣಿ.
ಒಂದು ಆಣಿ ಇವಾಗ 6 ಪೈಸಾ ಅಂತೀರಲ್ಲ, ಅಲ್ಲ,
ಅಲ್ಲಲ್ಲ ಇರಿ, 12 ಕಾಸು ಸೇರಿದ್ರೆ ಒಂದು ಆಣಿ, 16 ಆಣಿ ಸೇರಿದ್ರೆ 1 ರೂಪಾಯ.
ಒಂದಾಣಿ 1 ರೂಪಾಯಿ
ಹಾಂ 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 ಹಾಂ.
ಆ ಕಾಲ.
ನಾವು ನೋಡಿದ್ದೆಲ್ಲ ಬರೀ ನಮಗೆ ನೆನಪಿರೋದು 10 ಪೈಸಾ, 20 ಪೈಸಾ, 4 ಆಣಿ, 8 ಆಣಿ.
ಹ್ಞೂ,
ಹಾ, 8 ಆಣಿ ಅಂದ್ರೆ 50 ಪೈಸೆ ಅರ್ಧ.
ಹಾಂ, ಅಲ್ಲಲ್ಲ, ನಮ್ಮ ನಾವು ನೋಡಿದ್ದು,
50 ಪೈಸಾ. ಹ್ಞೂ,
ಹ್ಮ್
ನಾವು ಈ ನೀವು ಹೇಳಿದ್ರಲ್ಲ ಇವಾಗ 16 ಆಣಿಗೆ 1 ರೂಪಾಯಿ, 12 ಕಾಸಿಗೆ 1 ಆಣಿ, ಅವೆಲ್ಲ ನೋಡೇ ಇಲ್ಲ ಬಿಡಿ ನಾವು.
ಹಾಂ ಹಾಂ ಹಾಂ.
ಸ್ನೇಹಿತರೆ, ಆನೇಕಲ್ ಬಂತು. ಇಲ್ಲೊಂದು ಶನಿಮಾತ್ಮನ ದೇವಸ್ಥಾನ ಪ್ರತಿ ಸಾರಿ ನೋಡ್ಕೊಂಡು ಹೋಗ್ತೀನಿ ಇದನ್ನು, ಒಂದು ಸಾರಿ ಬರಬೇಕು ಇದಕ್ಕೆ. ಪ್ರಸನ್ನ ಶನೇಶ್ವರ ಸ್ವಾಮಿ. ಹಾಗೆ ಇಲ್ಲಿ ಮುತ್ಯಾಲ್ಮುಡು ಅಲ್ವಾ ಇಲ್ಲಿ ಹೋಗೋದು, ಇದಕ್ಕೂ ಹೋಗ್ಬೇಕು ಯಾವಾಗ ಒಂದು ಸಾರಿ.
ಹ್ಮ್.
ಈ ಕಡೆ ತಳಿ ಮುತ್ಯಾಲ್ಮುಡುಗೆ ದಗಣಿಕೋಟೆಗೆಲ್ಲ ರೈಟ್ ಹೋಗುತ್ತೆ, ಲೆಫ್ಟಲ್ಲಿ ಹೊಸೂರು ಆನೇಕಲ್ ಟೌನ್ ಒಳಗಡೆ. ನೋಡಿ, ನಾವು ಈ ಜಂಕ್ಷನಲ್ಲಿ ರೈಟ್ ಹೋಗುವಂಥದ್ದು, ಸೀದಾ ಹೋದರೆ ಬೆಂಗಳೂರಿಗೆ ಹೊರಟ್ಬಿಡ್ತೀವಿ. ಹಾಗೇನೆ ಇಲ್ಲಿ ರೈಟ್ ತಗೊಂಡು ಆನೇಕಲ್ ಒಳಗಡೆ ಹೋಗಿ ನೆಕ್ಸ್ಟು ಅತ್ತಿಬೆಲೆ ಹೋಗುವಂಥದ್ದು. ನಮ್ಗೆ ಕರೆಕ್ಟಾಗಿ ಕನಕಪುರದಿಂದ 1 ಅವರ್ ಆನೇಕಲ್. ನೋಡಿ, ನಾವು ಈ ಜಂಕ್ಷನಲ್ಲಿ ಲೆಫ್ಟಿಗೆ ಹೋಗುವಂಥದ್ದು. ಸೀದಾ ಹೋದರೆ ಹೊಸೂರು, ಹೊಸೂರು 18 ಕಿಲೋಮೀಟ್ರು, ನಮ್ಗೆ ಅತ್ತಿಬೆಲೆ 11 ಕಿಲೋಮೀಟ್ರು ಇಲ್ಲಿಂದ. ಇಲ್ಲಿಂದ ರೋಡ್ ಚೆನ್ನಾಗಿದೆ, ಅತ್ತಿಬೆಲೆ ರೋಡ್. ಜೈ ಶ್ರೀ ವಿಘ್ನೇಶ್ವರ. ಸ್ನೇಹಿತರೆ, ಅತ್ತಿಬೆಲೆ ಬಂತು ನೋಡಿ. ಇಲ್ಲೊಂದು ರೈಟ್ ಒಂದು ರೋಡ್ ಹೋಗುತ್ತೆ, ಮೊನ್ನೆ ಹೋಗಿದ್ದೆ ನಾನು ಈ ರೋಡಲ್ಲಿ. ಇದು ದೆಂಕಣಿ ಕೋಟೆ, ನಾವೆಲ್ಲ ದಗಣಿ ಕೋಟೆ ಅಂತೀವಿ ಆಡು ಭಾಷೆಯಲ್ಲಿ, ಅಲ್ಲಿಗೆ ಹೋಗುತ್ತೆ. ಇದು ಅತ್ತಿಬೆಲೆ. ನೀವು ಫ್ಲೈಓವರ್ ಸಿಗತ್ತೆ ನಿಮಗೆ ಹೊಸೂರು ಈ ಧರ್ಮಪುರಿ ಕಡೆ ಹೋಗುವಂಥ ಬೆಂಗಳೂರಿಂದ ಬರುತ್ತೆ ನೋಡಿ, ಈ ಫ್ಲೈಓವರ್ ಸಿಗತ್ತೆ ಇವಾಗ ಅತ್ತಿಬೆಲೆನಲ್ಲಿ. ನಾವು ಹಾಗೆ ಸೀದಾ ಹೋಗಿ ಸರ್ಜಾಪುರ ಹೋಗುವಂಥದ್ದು. ಸ್ನೇಹಿತರೆ, ಅತ್ತಿಬೆಲೆ ಬಿಟ್ಟು ಮುಂದೆ ಸರ್ಜಾಪುರ ಕಡೆ ಹೋಗುವಂಥದ್ದು. ಲೆಫ್ಟ್ ಹೋದರೆ ಬೆಂಗಳೂರು, ರೈಟ್ ಹೋದರೆ ಹೊಸೂರು, ತಮಿಳ್ನಾಡು.
ಸ್ನೇಹಿತರೆ, ಸರ್ಜಾಪುರ ಬಸ್ ಸ್ಟಾಪು, ಅತ್ತಿಬೆಲೆಯಿಂದ ಸರ್ಜಾಪುರ ಒಂದು ಕಾಲು ಗಂಟೆ 20 ನಿಮಿಷ. ನೋಡಿ, ಇದೊಂದು ಜಂಕ್ಷನ್ನು, ಇಲ್ಲೆಲ್ಲ ರೋಡ್ ವೈಡನ್ ಆಗಿಲ್ಲ. ಇಲ್ಲಿ ಯಾವಾಗಲೂ ಇದೊಂದು ಹಿಂಸೆ, ಟ್ರಾಫಿಕ್ ಆಗ್ಬಿಡತ್ತೆ ಇಲ್ಲಿ. ಯಾವಾಗ ನೋಡಿದ್ರು ಸಂಜೆ ಹೊತ್ತಂತೂ ಇಲ್ಲಿ ಟ್ರಾಫಿಕ್ಕು ಅಪ್ಪಪ್ಪಪ್ಪಪ್ಪ ಮೂವೇ ಆಗಲ್ಲ.
ವೆಹಿಕಲ್ ಜಾಸ್ತಿ ಆಗ ಅದೇ ರೋಡ್ ಚಿಕ್ಕದು,
ಚಿಕ್ಕದಲ್ವಾ ಸರ್ ರೋಡು? ಇಲ್ಲಿ ಬೇರೆ ಇದೆ ಟರ್ನ್ ಬೇರೆ ಅಲ್ಲಿ ಹಿಂದೆ.
ರೋಡ್ ಅಗಲ ಮಾಡಬೇಕಾಯ್ತು, ಮಾಡಿಲ್ಲ. ಈ ಬೆಂಗಳೂರಿಗೆ
ನೋಡಿ ಸರ್, ಇಲ್ಲಿ ಒಂದು ಹಳೇ ರಾಮನ ದೇವಸ್ಥಾನ. ಪ್ರತಿ ಸಾರಿ ಬಂದಾಗ ಅನ್ಕೊಂತೀನಿ ರಾಮನ ದೇವಸ್ಥಾನಕ್ಕೆ ಹೋಗಿ ಎಡಗಡೆ ಸಿಗತ್ತೆ,
ಯಾವುದು? ಹಾಂ,
ಅಲ್ಲಿ ರಾಮ ಸೀತಾ ಆಂಜನೇಯ ಕಾಣುತ್ತೆ.
ಪ್ರತಿ ಸಾರಿ ಅನ್ಕೊಂತೀನಿ. ವಿಶ್ವ ಹಿಂದೂ ಪರಿಷತ್ ಮತ್ತು ಸ್ವಾಮಿ ವಿವೇಕಾನಂದ ಯುವಕರ ಸಂಘ, ಗೊರವನಹಳ್ಳಿ ಶ್ರೀ ಲಕ್ಷ್ಮೀ ದೀಪಾರಾಧನೆ, ಶ್ರೀರಾಮನ ದೇವಸ್ಥಾನ, ಶ್ರೀರಾಮ ಮಂದಿರ, ತುಂಬ ಹಳೇ ದೇವಸ್ಥಾನ.
ಅದೇ ಅದೇ
ಸಂತೆ ಸಂತೆ ಇವತ್ತು ಯಾವ ವಾರ? ಭಾನುವಾರ ಸಂತೆ ನಡೀತಾ ಇದೆ ಸರ್ಜಾಪುರದಲ್ಲಿ. ನಮ್ಮ ಕನಕಪುರದಲ್ಲೆಲ್ಲ ಸ್ನೇಹಿತರೆ ಗುರುವಾರದ ಹೊತ್ತು ಒಳ್ಳೆ ಸಂತೆ ನಡೆಯೋದು. ಈಗೆಲ್ಲ ಸಂತೆನೇ ಇಲ್ಲ, ಎಲ್ಲೋ ಬಂದರೆ ತೀರಾ ಕಮ್ಮಿ. ಸ್ನೇಹಿತರೆ, ನಮ್ಮ ತಿರುಪತಿ ಪ್ರಯಾಣದಲ್ಲಿ ಫಸ್ಟ್ ಪ್ಲೇಸು ಸಿಕ್ತು, ಚಿಕ್ಕ ತಿರುಪತಿ. ಆಲ್ಮೋಸ್ಟ್ ಕನಕಪುರ ಬಿಟ್ಟು ಒಂದು 2 ಅವರ್ ಆಯಿತು, 2-2.25 ಗಂಟೆ ಆಯಿತು. ಸೊ ಚಿಕ್ಕ ತಿರುಪತಿ ಬಂತು. ಆ್ಯಕ್ಚುಲಿ ಮುಂದೆಯಿಂದ ಅಲ್ಲಿ ಏನೋ ಗೋಪುರದ ಕೆಲಸ ನಡೀತಾ ಇತ್ತು ಮುಂಚೆ, ಈಗೇನು ಅಂತ ಗೊತ್ತಿಲ್ಲ. ಸೊ ಸೈಡಲ್ಲೇ ಪಾರ್ಕಿಂಗ್ ಇರೋದು. ಪಾರ್ಕಿಂಗ್ ಮಾಡಿ ಎಲ್ಲೆಲ್ಲಿ ಏನೇನೆಲ್ಲ ನೋಡ್ಬೋದು, ಎಲ್ಲೆಲ್ಲಿ ಕ್ಯಾಮ್ರಾ ಅಲೋ ಇದೆ ಅದೆಲ್ಲ ಶೂಟ್ ಮಾಡ್ತಾ ಮುಂದೆ ಸಾಗೋಣ ಬನ್ನಿ. ಏನು
ಇದು ಓಂ ಶಕ್ತಿ ಮಾಲೆ ಅದಲ್ವಾ?
ಓಂ ಶಕ್ತಿ ಇದ ಇರಬೇಕು.
ಶಕ್ತಿಯವರು, ಓಂ ಶಕ್ತಿಯವರು,
ಹ್ಮ್.
ಶಕ್ತಿಯವರು ಕೆಂಪು ಬಟ್ಟೆ, ಹಳದಿ ಬಟ್ಟೆ ಅದೆಲ್ಲ ಅಲ್ಲಿಗೆ ಹೋಗ್ತಾರೇನೋ. ಓಂ ಶಕ್ತಿ
ಸ್ನೇಹಿತರೆ, ಚಿಕ್ಕ ತಿರುಪತಿ ಪಾರ್ಕಿಂಗು ಬಂತು. ಇಲ್ಲಿಂದಾನೇ ಪಾರ್ಕಿಂಗ್ ಇರಬೇಕು. ಅಲ್ಲಿಂದ ಹೋಗಲ್ಲ ಕೆಳಗೆ,
ಇಲ್ಲೇ.
ಇಲ್ಲೇ ಹೋಗಬೇಕು.
ಇಲ್ಲಿ ಎಲ್ಲ ನೆರಳಲ್ಲೇ ಹಾಕ್ತಾರೆ.
ಎಲ್ಲ ಇಲ್ಲೆಲ್ಲ.
ಇಲ್ಲೇ ಆ್ಯಕ್ಚುಲಿ ಇದು ಮಹಾದ್ವಾರ ಅಲ್ಲ, ಮಹಾದ್ವಾರ ಆ ಕಡೆ ಇದೆ, ತೋರಿಸ್ತೀನಿ ನಿಮಗೆ.
ನೋಡಿ ಅಲ್ಲಿದೆ ನೋಡಿ ಗೋಪುರ, ಆ ಕಡೆಯಿಂದ ಎಂಟ್ರೆನ್ಸ್ ಇರುವಂಥದ್ದು. ಚಿಕ್ಕ ತಿರುಪತಿ. ಏನು ಸರ್ ಇದಕ್ಕೆ ಹೆಸರು ಹೇಳೋದು? ಯಾವ ಊರಿದು ಚಿಕ್ಕ ತಿರುಪತಿಲಿ?
ತಿರುಪತಿ.
ಏ ಅದು ಗೊತ್ತು, ಅದೇನೋ ಇನ್ನೊಂದು ಹೇಳಿದ್ರಲ್ಲ ಆಗ್ಲೇ. ಏ ರೂಟ ಅದು ಹೊಸಳ್ಳಿ ಚಿಕ್ಕ ತಿರುಪತಿ ಅಂತ. ಓಕೆ, ಪ್ರಸನ್ನ ವೆಂಕಟೇಶ್ವರ ಸ್ವಾಮಿ ದೇವಾಲಯ. ನೋಡಿ ಇಲ್ಲೆಲ್ಲ ಕಾರುಗಳು ಪೂಜೆ ಮಾಡ್ಕೊಂಡು ಫೋಟೋಶೂಟ್ ಮಾಡ್ಕೊಂತವ್ರೆ ಗೋಪುರದ ಹತ್ರ ಕರೆಕ್ಟಾಗಿ. ನೋಡಿ ಇಲ್ಲಿದೆ ಆ್ಯಕ್ಚುಲಿ ಮಹಾದ್ವಾರ. ಇನ್ನು ಫಿನಿಶ್ ಆಗಿಲ್ಲ ಏನೂ, ನಾವು ಮಾಡ್ತಾ ಇದ್ದಾರೆ ಏನೋ ಗೊತ್ತಿಲ್ಲ, ಅರ್ಧಂಬರ್ಧ ಆಗಿದೆ. ಓಹ್, ಇಲ್ಲೇ ಇದೆ ಓಪನ್. ವೇ ಟು ಧರ್ಮದರ್ಶನ. ಕಿವಿ ಚುಚ್ಚುವುದು ಪ್ರತಿಯೊಂದು ಇದೆ. ಓ, ಇಲ್ಲೆಲ್ಲ ಕಿವಿಯೆಲ್ಲ ಚುಚ್ಚೋದೆಲ್ಲ ಏನೋ ಇದೆ ಕಣೆ ಶಾಸ್ತ್ರ. ಕಿವಿ ಚುಚ್ಚುವುದು ಅಂತಿದೆ ನೋಡಲ್ಲಿ. ಸ್ವಚ್ಛತೆಯಾಗಲಿ ಮೂಲ ಮಂತ್ರ, ಇದೇ ದೇವರ ಒಲಿಸುವ ಮಹಾಸೂತ್ರ. ಕಾಯಿ ಒಡೆಯೋ ಸ್ಥಳ, ತೆಂಗಿನಕಾಯಿ. ಓ, ಅದೇನೋ ಮೆಟ್ಲು ಬೇರೆ, ಜನ ಅಲ್ವಾ ಭಾನುವಾರ, ಅದಕ್ಕೆ ಬಳಸಿ ಜನ ಇರ್ತಾರಲ್ಲ, ಅದಕ್ಕೆ ಹಿಂಗೆ ಕಳಿಸ್ತಾ ಇರೋದು ಭಾನುವಾರದೊತ್ತು. ಭಾನುವಾರದೊತ್ತಿರತ್ತೆ, ಶನಿವಾರ ಭಾನುವಾರ ರಜಾ ದಿನಗಳಲ್ಲಿ.
ನಮ್ಮ ದೇವಾಲಯ ಸಂಸ್ಕೃತಿ ಬೇರು ಸ್ವಚ್ಛತೆಯ ತೇರು. ಚೆನ್ನಾಗಿ ಹಾಕಿದ್ದಾರೆ ನೋಡಿ, ಹಿಂಗೆ ಹಾಕ್ಬೇಕು. ಅಂಗವಿಕಲರಿಗೆ ಮತ್ತು ವಯಸ್ಕರಿಗೆ ಪ್ರತ್ಯೇಕ ಸರದಿ ಸಾಲಿನ ವ್ಯವಸ್ಥೆ ಕಲ್ಪಿಸಲಾಗಿದೆ. ಇಲ್ಲಿಂದ ವ್ಯೂ ಚೆನ್ನಾಗಿ ಕಾಣಿಸುತ್ತೆ. ಎರಡು ಗೋಪುರನು, ಆ ಗೋಪುರ, ಈ ಗೋಪುರ ಮತ್ತು ಗರ್ಭಗುಡಿ ಗೋಪುರ.
ಹ್ಮ್.
ಕಿವಿ ಚುಚ್ಚುವ ಸ್ಥಳ. ದೇವಾಲಯದ ಒಳಗೆ ನಿಷೇಧಿಸಲಾಗಿದೆ ಮೊಬೈಲ್, ನಿಶಬ್ದವಾಗಿರಿ. ಇಲ್ಲಿ ಏನೋ ಇದೆ, ಇದು ಕೃಷ್ಣ ಪರಮಾತ್ಮ, ಹಾಗೆ ಮಾರುತಿ, ಹಾಗೆ ಈ ಭಾಗದಲ್ಲಿ ಸಪೋರ್ಟಿಗೆ ಕಟ್ಟಿದ್ದಾರೆ. ಇದು ಏನು ಗೊತ್ತಾಗ್ತಾ ಇಲ್ಲ. ಇದು ಕೆಳಗಡೆ ಸ್ವಾಮಿ ಇರ್ತಕ್ಕಂಥ ಗೋಪುರ ಇದು.